ಐವನ್ ಡಿಸೋಜ ಏಕೆ ಅಂತಂದ್ರೆ ಮನುಷ್ಯತ್ವವೇ ಇಲ್ಲದೆ ಇರೋಂಥ ಬಾಂಗ್ಲಾದೇಶದವರು ಅಲ್ಲಿಯ ಹಿಂದೂಗಳ ಜೊತೆಗೆ ಕ್ರಿಶ್ಚಿಯನ್ರನ್ನ, ಬೌದ್ಧರನ್ನ, ಸಿಖ್ರನ್ನ ಕೊಲೆಗಳು ಮಾಡಿದ್ರು. ಹಿಂದೂ, ಕ್ರಿಶ್ಚಿಯನ್, ಬೌದ್ಧರು, ಸಿಖ್ರು ಹೆಣ್ಮಕ್ಳ ಅತ್ಯಾಚಾರಗಳಾಯ್ತು. ಇದು ಗೊತ್ತಿದ್ರೂ ಕೂಡ ರಾಜಕಾರಣದಲ್ಲಿ ಯಾರನ್ನೋ ತೃಪ್ತಿಪಡಿಸ್ಬೇಕು ಅನ್ನೋಂಥ ಒಂದೇ ಉದ್ದೇಶದಿಂದ ಬಾಂಗ್ಲಾದೇಶದಲ್ಲಿ ಹೆಂಗೆ ದಂಗೆ ಆಯಿತು ಅದೇ ರೀತಿ ನಾವು ಇಲ್ಲೂ ಮಾಡ್ತೇವೆ ಅನ್ನಂಥ ಹೇಳಿಕೆನ ಒಬ್ಬ ಕಾಂಗ್ರೆಸ್ ನಾಯಕ ಹೇಳ್ತಾನಲ್ಲ, ಆ ಕಾಂಗ್ರೆಸ್ಸು ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡೋದು ಕಾಂಗ್ರೆಸ್ಸು. ಕ್ರಾಂತಿ ಇತ್ತು, ಆದರೆ ಅತ್ಯಾಚಾರಗಳಿರಲಿಲ್ಲ, ದಂಗೆಗಳಿತ್ತು, ಕೊಲೆಗಳಿರಲಿಲ್ಲ. ಇವತ್ತು ಕೊಲೆ, ದಂಗೆ, ಹಿಂದೂ, ಕ್ರಿಶ್ಚಿಯನ್ ಎಲ್ಲರನ್ನೂ ಕೂಡ ಮಾಡಿದಂಥ ಬಾಂಗ್ಲಾ ರೂಪದಲ್ಲಿ ನಾವು ಇಲ್ಲೂ ಕೂಡ ನಾವು ದಂಗೆ ಮಾಡ್ತೀವಿ, ಕೊಲೆಗಳು ಮಾಡ್ತೀವಿ ಅನ್ನೋಂಥ ಮಾತನ್ನು ಹೇಳ್ತಾರಲ್ಲ, ಈತ ಕಾಂಗ್ರೆಸ್ಸಿಗನಾಗಿರೋದಕ್ಕೆ ಯೋಗ್ಯನಾ ಅಂತ. ಯಾಕಂದ್ರೆ ಕಾಂಗ್ರೆಸ್ ಶಾಂತಿನೂ ಇತ್ತು, ಮಹಾತ್ಮ ಗಾಂಧಿಯರ ಶಾಂತಿನೂ ಕೂಡ ಈ ದೇಶಕ್ಕೆ ಸ್ವತಂತ್ರ ತರೋದ್ರಲ್ಲಿ ಯಶಸ್ವಿ ಆಯಿತು. ಭಗತ್ ಸಿಂಗ್, ಚಂದ್ರಶೇಖರ್ ಆಜಾದ್ ಇವ್ರದ್ದೆಲ್ಲರದ್ದು ಕೂಡ ಕ್ರಾಂತಿನೂ ಇತ್ತು. ಆದ್ರೆ ಇವರು ಬಹಳ ಶಾಂತಿ ಬಗ್ಗೆನೇ ಹೇಳ್ತಾರೆ, ಸಂತೋಷ. ಅಂತ ಶಾಂತಿ ಮಹಾತ್ಮ ಗಾಂಧೀಜಿಯವರಿಗೆ ಮಾನ್ಯ ಈ ಐವನ್ ಡಿಸೋಜ ಕೊಟ್ಟಿರೋಂಥ ಸ್ಟೇಟ್ಮೆಂಟ್ ಇದೆಯಲ್ಲ, ಇದು ಗಾಂಧಿ ಸ್ವರ್ಗದಲ್ಲಿರೋಂಥ ಗಾಂಧಿಗೆ ಸಮಾಧಾನ ಆಗತ್ತಾ? ಒಬ್ಬ ಕಾಂಗ್ರೆಸ್ ನಾಯಕರು, ಮಲ್ಲಿಕಾರ್ಜುನ್ ಖರ್ಗೆ ಇರ್ಬೋದು, ರಾಹುಲ್ ಗಾಂಧಿ ಇರ್ಬೋದು, ಇವ್ರು ಯಾರಾದ್ರೂ ಕೂಡ ಈ ಐವಾನ್ ಕೊಟ್ಟಿರೋಂಥ ಸ್ಟೇಟ್ಮೆಂಟ್ ಖಂಡನೆ ಮಾಡಿದಾರ? ನಿನ್ನ ಪಕ್ಷದಿಂದ ಕಿತ್ತಾಕ್ತೀವಿ ಅಂತ ಮಾತನ್ನು ಹೇಳಿದಾರ? ಈ ಕಾಂಗ್ರೆಸ್ ಪಕ್ಷದವ್ರಿಗೆ ಆಯಾ ಸಂದರ್ಭದಲ್ಲಿ ಬರಂತ ಏನು ಗಲಾಟೆಗಳಾಗತ್ತೆ, ದೊಂಬೆಗಳಾಗತ್ತೆ, ಅದರಿಂದ ತಮ್ಮ ರಾಜಕೀಯ ಬೇಳೆ ಬೇಯಿಸ್ಕೊಂಡಂತ ಬೆಂಕಿ ಹಾಕ್ತಾರೆ. ಆ ಥರದಲ್ಲಿ ಇವತ್ತು ಈ ಐವಾನ್ ಕೊಟ್ಟಿರೋಂಥ ಹೇಳಿಕೆ ಇದೆಯಲ್ಲ, ಇವತ್ತು ಇಡೀ ದೇಶದ ನಾಗರಿಕರನ್ನ ತಲೆ ತಗ್ಸಂಗ್ ಮಾಡಿದೆ. ಕಾಂಗ್ರೆಸ್ನವ್ರಿಗಂತೂ ಮಾನ ಮರ್ಯಾದೆ ಇಲ್ಲ. ಯಾಕಂದ್ರೆ ಅವ್ನು ಕೊಟ್ಟಂತ ಹೇಳಿಕೆಯನ್ನು ತಕ್ಷಣ ಅದನ್ನ ಖಂಡನೆ ಮಾಡಬೇಕಿತ್ತು, ಅವನ ಪಕ್ಷದಿಂದ ಉಚ್ಚಾಟನೆ ಮಾಡಬೇಕಾಗಿತ್ತು, MLC ಸ್ಥಾನಕ್ಕೆ ಕಿತ್ತು ಬಿಸಾಕ್ಬೇಕಾಗಿತ್ತು. ಅವ್ರಿಗೆ ಅದು ಲೆಕ್ಕಕ್ಕಿಲ್ಲ. ಕಾಂಗ್ರೆಸ್ನವ್ರಿಗೆ ಏನಾಗಬೇಕಾಗಿದೆ, ಈ ಸಂದರ್ಭದಲ್ಲಿ ರಾಜಕೀಯ ಬೇಳೆ ಬೇಯಿಸೋದಕ್ಕೆ ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅನ್ನೋಂಥ ಒಂದೇ ಕಾರಣಕ್ಕೆ ಅವರ ಇದಕ್ಕೆ ಸಹಿಸ್ಕೊಂತ ಇದ್ದಾರೆ. ನಾನು ಅದಕ್ಕೋಸ್ಕರ ಹೇಳ್ತೀನಿ, ಈ ಐವಾನ್ ಡಿಸೋಜಾನ ಮುಂಚೆ ಕಿತ್ತು ಬಿಸಾಕ್ಬೇಕು, ಅವನ್ ರಾಷ್ಟ್ರದ್ರೋಹಿ ಅನ್ನೋದು ತೀರ್ಮಾನ ಮಾಡಿ ಅವನ್ನ ಅರೆಸ್ಟ್ ಮಾಡಬೇಕು. ಅವನ ಮೇಲೆ ಏನೇನು ಕ್ರಿಮಿನಲ್ ಕೇಸ್ ಹಾಕ್ಬೇಕು, ಕ್ರಿಮಿನಲ್ ಕೇಸ್ಗಳಾಕಿ ಜೈಲಿಗೆ ಕಳಿಸ್ಬೇಕು. ಏನ್ ಬೇಕಾದ್ರೂ ಹೇಳ್ಬೋದು ಈ ದೇಶದಲ್ಲಿ, ಪತ್ರಿಕಾ ಸ್ವಾತಂತ್ರ್ಯ, ವಾಕ್ ಸ್ವಾತಂತ್ರ್ಯ ಇದೆ ಅಂತ ಅನ್ಕೊಂಡು ಈ ರೀತಿ ತಮ್ಮ ಹೇಳಿಕೆಗಳು ಹೇಳ್ಕೊಂಡು ತಮ್ಮ ಪ್ರತಿಭೆಯನ್ನು ತೋರಿಸ್ಕೊಂಡು ತಾನೇ ದೊಡ್ಡ ಲೀಡರ್ ಅನ್ನೋಂಥ ಪ್ರಯತ್ನ ನಡೆಸ್ತಾ ಇದ್ದಾರಲ್ಲ, ಇದನ್ನ ನಾನು ಖಂಡಿತ ಇದನ್ನ ಸಂಪೂರ್ಣ ಖಂಡನೆ ಮಾಡ್ತೀನಿ. ಇದನ್ನ ಕಾಂಗ್ರೆಸ್ಸಿಗರು ಕೂಡ ಖಂಡನೆ ಮಾಡಬೇಕು, ಅವನ ಬಗ್ಗೆ ಕ್ರಮ ತಗೋಬೇಕು. ಯಾಕಂದ್ರೆ ಈ ದೇಶ ಅಂತ ಇಂಥ ದೇಶ ಅಲ್ಲ ಇದು. ಇಲ್ಲಿ ಎಲ್ಲಾರನ್ನೂ ಕೂಡ ಸಹಿಷ್ಣುತೆಯಿಂದ ನಾವು ನೋಡ್ತಾ ಇದೀವಿ. ಹಂಗಾಗೇನೆ ಇವತ್ತು ಭಾರತದಲ್ಲಿರುವಂಥ ಎಲ್ಲ ಹಿಂದೂಗಳು, ಮುಸಲ್ಮಾನರು ಸಂತೋಷದಿಂದ ಇರೋದು.
ಆ ಮಾಜಿ ಪ್ರಧಾನಮಂತ್ರಿಯಲ್ಲಿ ನಾವು ರಕ್ಷಣೆ ಕೊಟ್ವಿ. ಅಲ್ಲಿ ಹಿಂದೂಗಳೆಲ್ಲ ಜಾಗೃತಿ ಆದ ನಂತರ ಅವರು ಒಟ್ಟಾಗಿ ಮೆರವಣಿಗೆ ಮಾಡಿದ್ರು. ಆ ಹಿಂದೂಗಳು ಮಾಡಿದಂತ ಲಕ್ಷ ಲಕ್ಷ ಜನ ಮಾಡಿದಂಥ ಮೆರವಣಿಗೆನಲ್ಲಿ ಒಂದೇ ಒಂದು ಗಲಾಟೆ ಆಗ್ಲಿಲ್ಲ. ಇದು ಹಿಂದೂ ಸಮಾಜದ ವಿಶೇಷತೆ. ಅಲ್ಲಿ ಮುಸಲ್ಮಾನರ ಮೇಲಾಗ್ಲಿ ಬೇರೆ ಯಾರ ಮೇಲಾದ್ರೂ ಕೂಡ ಈ ಲಕ್ಷ ಲಕ್ಷ ಜನ ಹೋಗಿ ದಂಗೆ ಮಾಡ್ತೀನಿ, ಕೊಲೆ ಮಾಡ್ತೀನಿ ಅಂತ ಮಾಡ್ಲಿಲ್ಲ. ಶಾಂತಿಯಿಂದ ಮೆರವಣಿಗೆ ಮಾಡಿದ್ರು. ಅದಕ್ಕೋಸ್ಕರ ಈಗಿನ ಪ್ರಧಾನಮಂತ್ರಿ ಹಿಂದೂ ಸಮಾಜದ ಕ್ಷಮೆ ಕೇಳಿದ್ದಾರೆ, ಈ ರೀತಿ ಆಯ್ತು, ಅನ್ಯಾಯ ಆಯ್ತು, ತಪ್ಪಾಗಿದೆ ಅಂತ. ಆದ್ರೆ ಇವನು ನಮ್ಮ ದೇಶದಲ್ಲಿರುವಂತ ವ್ಯಕ್ತಿ ಆಯ್ತಾ, ಇಲ್ಲಿ ಅನ್ನ ತಿಂದು ಇಲ್ಲಿ ಗಾಳಿ ಕುಡಿದು ಈ ವ್ಯಕ್ತಿ ಹೇಳ್ತಾನೆ ಬಾಂಗ್ಲಾದಲ್ಲಿ ಆದಂತ ದಂಗೆ ಇಲ್ಲಿ ಮಾಡ್ತೀವಿ ಅಂತ. ಅಂದ್ರೆ ಇಲ್ಲಿಯ ಮುಸಲ್ಮಾನರು ನೀವು ದಂಗೆ ಮಾಡಿ, ಇಲ್ಲ ಹಿಂದೂಗಳನ್ನ, ಇಲ್ಲಿಯ ಕ್ರಿಶ್ಚಿಯನ್ರನ್ನ, ಇಲ್ಲಿನ ಬೌದ್ಧರನ್ನ ನೀವು ಕೂಡ ಅವ್ರ ಅತ್ಯಾಚಾರ ಮಾಡಿ, ನೀವು ಅಲ್ಲಿ ಹೆಂಗೆ ಹೆಂಗೆ ನಡೀತೋ ಅದೇ ರೀತಿ ಮಾಡಿ ಏನಂತ ಪ್ರೋತ್ಸಾಹ ಕೊಟ್ಟದ ಅರ್ಥ ಏನು? ಅಲ್ಲಿ ನಡೆದಂತ ದಂಗೆ ಅದೇ ರೀತಿ ಇಲ್ಲೂ ಆಗತ್ತೆ. ಈ ಮಾತನ್ನು ಹೇಳಿದ್ರೆ ಇನ್ನೂ ಅವ್ರನ್ನ ಕಾಂಗ್ರೆಸ್ ಪಕ್ಷದಲ್ಲಿ ಇಟ್ಕೊಂಡಿದಾರಲ್ಲ, ಇದು ಕಾಂಗ್ರೆಸ್ ಆಯ್ತು ಅಂತ ಕೇಳಕ್ ಇಷ್ಟಪಡ್ತೀನಿ. ಯಾರ್ಯಾರು ಹೇಳಿದ್ರೋ ಎಲ್ರೂ ರಾಷ್ಟ್ರದ್ರೋಹಿಗಳೇ. ಕೃಷ್ಣ ಬೈರೇಗೌಡ ಆಕಾಶದಿಂದ ಇಳಿದಿಲ್ಲ. ಯಾರ್ಯಾರು ಇದನ್ನ ನಾವು ಈ ಐವನ್ ಡಿಸೋಜ ಹೇಳಿದನಲ್ಲ ಅದನ್ನು ಬೆಂಬಲ ಕೊಡ್ತಾರೋ ಇವರೆಲ್ಲರೂ ರಾಷ್ಟ್ರದ್ರೋಹಿಗಳೇ. ಸೋಮೋಟೋ ಕೇಸ್ ಹಾಕ್ಬೇಕು, ಯಾರೋ ಬಂದು ಕಂಪ್ಲೇಂಟ್ ಕೊಡ್ಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಇದು ದೇಶದ್ರೋಹಿ ಹೇಳಿಕೆ ಕೊಟ್ಟಂತ ಸಂದರ್ಭದಲ್ಲಿ ಸೋಮೋಟೋ ಕೇಸ್ ಹಾಕಿ ಅವ್ನ ಅರೆಸ್ಟ್ ಮಾಡ್ಬೇಕು, ಒಳಗಾಕ್ಬೇಕು.